ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನಯ ಚಿಕ್ಕಂದಿನಲ್ಲಿ ಅಜ್ಜಿಯು ಹೇಳುವಂತಹ ಕತೆಗಳನ್ನು ಕೇಳಿಯೇ ಇರುತ್ತೀರಾ. ಅಜ್ಜಿ ಮೊಮ್ಮಕ್ಕಳಿಗೆ ಕತೆ ಹೇಳುವ ಸಂಪ್ರದಾಯ ಅನ್ನೋದು ಹಿಂದಿನಿಂದಲೂ ಬಂದಿದೆ. ಮೊಮ್ಮಕ್ಕಳಿಗೆ ಅಜ್ಜಿಯಿಂದ ಕತೆ ಕೇಳುವುದೆಂದರೆ ಎಲ್ಲಿಲ್ಲದ ಉತ್ಸಾಹ. ಹಾಗೆಯೇ ಅಜ್ಜಿಗೂ ಕೂಡ ಮೊಮ್ಮಕ್ಕಳಿಗೆ ಕತೆ ಹೇಳುವುದೆಂದರೆ ತುಂಬ ಸಂತೋಷ. ಇಂತಹ ಕತೆಗಳಲ್ಲಿ ನೈಜ ಘಟನೆ ಆಧಾರಿತ ಕತೆಗಳಲ್ಲಿ ಒಂದಾದ ಅಜ್ಜಿ ಮತ್ತು ಜಾಣ ಕುರಿಮರಿಯ ಕಥೆಯನ್ನು ಈ ದಿನ ನಾವುಗಳು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪುರಾತನ ಕಾಲದಲ್ಲಿ ಒಂದು ಸುಂದರವಾದಂತಹ ಹಳ್ಳಿಯಲ್ಲಿ ಅಜ್ಜಿಯೊಬ್ಬಳು ವಾಸ ಮಾಡುತ್ತಿದ್ದಳು. ಆಕೆಯು ತನ್ನಯ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡುವ ಮೂಲಕ ಒಂದು ಕುರಿಮರಿಯನ್ನು ಸಾಕುತ್ತಿದ್ದಳು. ಪ್ರತಿದಿನವೂ ಕೂಡ ಆ ಕುರಿಮರಿಯೊಂದಿಗೆ ಕಾಡಿಗೆ ಹೋಗಿ ಕುರಿಯನ್ನು ಮೇಯಿಸುತ್ತಿದ್ದಳು. ಈ ರೀತಿ ಕೆಲವು ದಿನಗಳು ಕಳೆದ ಮೇಲೆ ಆ ಅಜ್ಜಿಗೆ ಅನಾರೋಗ್ಯ ಸಮಸ್ಯೆ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಆದ ಕಾರಣ ಆ ಕುರಿಮರಿಯನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಮೇಯಿಸುವುದು ಅನ್ನೋದು ಅಜ್ಜಿಗೆ ಅಸಾಧ್ಯವಾಯಿತು. ಆದ್ದರಿಂದ ಆ ಕುರಿಮರಿಯು ಪ್ರತಿದಿನವೂ ಕೂಡ ಕುರಿ ಮಂದೆಯಲ್ಲಿ ಸೇರಿಕೊಂಡು ಅವು ಎಲ್ಲಿಗೆ ಹೋಗುತ್ತವೋ ಅಲ್ಲಿಗೆ ಹೋಗಿ ಅಲ್ಲಿ ಮೇಯ್ದು ಸಾಯಂಕಾಲ ಸಮಯದಲ್ಲಿ ಮನೆಗೆ ಬರುತ್ತಿತ್ತು. ಹೀಗೆ ಕೆಲವು ದಿನಗಳು ಕಳೆದ ಮೇಲೆ ಆ ಕುರಿ ಮಂದೆಯಲ್ಲಿ ಒಂದು ಕುರಿಯು ಈ ರೀತಿ ಹೇಳುತ್ತದೆ, ಓ ಕುರಿಗಳಿರ, ನನ್ನಯ ಸ್ನೇಹಿತರ, ನಾನು ಹೇಳುವುದನ್ನು ಗಮನವಿಟ್ಟು ಕೇಳಿ. ಇನ್ನು ಕೆಲವೇ ದಿನಗಳಲ್ಲಿ ಇಲ್ಲಿ ಇರುವಂತಹ ಹುಲ್ಲು ಅನ್ನೋದು ಬರಿದಾಗುತ್ತಾ ಹೋಗುತ್ತದೆ. ಆಗ ನಾವು ಮೇಯಲು ಏನೂ ಕೂಡ ಉಳಿಯುವುದಿಲ್ಲ. ಆದ್ದರಿಂದ ನಾನು ಮುಂದಾಲೋಚನೆಯಿಂದ ಒಂದು ಉಪಾಯವನ್ನು ನಿಮಗೆ ಹೇಳುತ್ತೇನೆ, ಕೇಳಿ. ಇಲ್ಲೇ ಸ್ವಲ್ಪ ದೂರದಲ್ಲೇ ಹಸಿರು ಬೆಟ್ಟ ಹಾಗೂ ಕೆಂಪು ಬೆಟ್ಟ ಎಂಬ ಎರಡು ಬೆಟ್ಟಗಳು ಇವೆ. ಹಸಿರು ಬೆಟ್ಟಕ್ಕೆ ಹೋಗಿ ಅಲ್ಲಿನ ಹಸಿರು ಹುಲ್ಲನ್ನು ಮೇಯ್ದು ಆ ಬೆಟ್ಟದಲ್ಲಿನ ನೀರನ್ನು ಕುಡಿದು, ತದನಂತರ ಕೆಂಪು ಬೆಟ್ಟಕ್ಕೆ ಹೋಗಿ ಅಲ್ಲಿನ ಒಣ ಹುಲ್ಲನ್ನು ಮೇಯ್ದು ಆ ಬೆಟ್ಟದಲ್ಲಿನ ನೀರನ್ನು ಕುಡಿದರೆ ನಮ್ಮಯ ಶರೀರ ಅನ್ನೋದು ದಷ್ಟಪುಷ್ಟವಾಗಿ ಮಾಂಸಖಂಡಗಳಿಂದ ಆರೋಗ್ಯವಾಗಿ ಬೆಳೆಯುತ್ತದೆ.
ನನಗಂತೂ ವಯಸ್ಸಾಯಿತು, ಅಲ್ಲಿಗೆ ಹೋಗುವ ಭಾಗ್ಯ ಅನ್ನೋದು ನನಗಿಲ್ಲ ಎಂದಿತು. ಈ ಮಾತುಗಳನ್ನು ಕೇಳಿಸಿಕೊಂಡ ಆ ಅಜ್ಜಿಯ ಜಾಣ ಕುರಿಮರಿ ಮನಸ್ಸಿನಲ್ಲಿಯೇ ಆಲೋಚನೆ ಮಾಡುತ್ತಾ, ಹೇಗಾದರೂ ಮಾಡಿ ನಾನು ಆ ಎರಡೂ ಬೆಟ್ಟಗಳಿಗೆ ಹೋಗಿ ಅಲ್ಲಿನ ಹುಲ್ಲನ್ನು ಚೆನ್ನಾಗಿ ಮೇಯ್ದು ನೀರನ್ನು ಕುಡಿದು ಬರಲೇಬೇಕು. ಏನು ಮಾಡಲಿ? ಈ ವಿಷಯವನ್ನು ಅಜ್ಜಿಗೆ ಹೇಳಿದರೆ ಅಜ್ಜಿಯು ಯಾವುದೇ ಕಾರಣಕ್ಕೂ ಕೂಡ ಒಪ್ಪಿಕೊಳ್ಳುವುದಿಲ್ಲ ಅಂತ ಆಲೋಚನೆ ಮಾಡುತ್ತಾ ಮನೆಯ ಕಡೆಗೆ ಹೋಯಿತು. ಎಂದಿನಂತೆ ಪ್ರತಿದಿನವೂ ಕೂಡ ಮುಂಜಾನೆ ಎದ್ದು ಕುರಿ ಮಂದೆಯಲ್ಲಿ ತಾನೂ ಕೂಡ ಕಾಡಿನ ಒಳಗೆ ಹೋಯಿತು. ತದನಂತರ ತನ್ನಯ ಪ್ರಯಾಣವನ್ನು ಹಸಿರು ಬೆಟ್ಟದ ಕಡೆಗೆ ಮುಂದುವರೆಸಿತು. ಈ ರೀತಿಯಾಗಿ ಕುರಿಮರಿಯು ದಾರಿಯುದ್ದಕ್ಕೂ ಹೋಗುತ್ತಿರುವಾಗ ಮಾರ್ಗದ ಮಧ್ಯದಲ್ಲಿ ಕುರಿಮರಿ ಬರುವುದನ್ನು ಒಂದು ನರಿಯು ನೋಡಿತು. ಅರೆರೇ, ಏನು ಅದೃಷ್ಟ! ಯಾವುದೋ ಒಂದು ಕುರಿಮರಿಯು ದಾರಿ ತಪ್ಪಿ ನೇರವಾಗಿ ಈ ಕಾಡಿನಲ್ಲಿ ನಾನು ಇರುವಂತಹ ಸ್ಥಳಕ್ಕೆ ಬರುತ್ತಿದೆ. ಈ ದಿನ ಈ ಕುರಿಮರಿಯನ್ನು ತಿಂದರೆ ನನ್ನಯ ಹಸಿವು ನಿವಾರಣೆಯಾಗುತ್ತದೆ ಅಂತ ತುಂಬ ಸಂತೋಷದಿಂದ ಆ ನರಿಯು ಕುರಿಯ ಹತ್ತಿರ ಬಂದಿತು. ಓಯ್ ಕುರಿಮರಿ, ಎಲ್ಲಿಗೆ ಹೊರಟಿರುವೆ? ಈಗಲೇ ನಾನು ನಿನ್ನನ್ನು ತಿಂದು ಮುಗಿಸುವೆ ಎಂದು ಹೇಳಿತು. ಆಗ ಕುರಿಮರಿಯು ಯಾವುದೇ ಭಯ ಪಡದೆ, ನರಿಯಣ್ಣ, ನೀನು ಹೇಳಿದಂತೆ ಆಗಲಿ. ಆದರೆ ಈ ಹತ್ತಿರದಲ್ಲಿಯೇ ಹಸಿರು ಬೆಟ್ಟ ಹಾಗೂ ಕೆಂಪು ಬೆಟ್ಟಗಳು ಇವೆ. ಆ ಬೆಟ್ಟಗಳಲ್ಲಿನ ಹುಲ್ಲನ್ನು ಮೇಯ್ದು ಅಲ್ಲಿನ ನೀರನ್ನು ಕುಡಿದರೆ ನನ್ನಯ ಶರೀರ ಅನ್ನೋದು ದಷ್ಟಪುಷ್ಟವಾಗಿ ಮಾಂಸಖಂಡಗಳಿಂದ ಆರೋಗ್ಯವಾಗಿ ಬೆಳೆಯುತ್ತದೆ. ಆವಾಗ ತಿಂದರೆ ನಿನಗೆ ಇನ್ನೂ ಹೆಚ್ಚಿನ ತೃಪ್ತಿ ಅನ್ನೋದು ಸಿಗುತ್ತದೆ. ಒಮ್ಮೆ ಯೋಚನೆ ಮಾಡು ಅಂತ ಕುರಿಮರಿಯು ಹೇಳಿತು. ಆಗ ನರಿಯು, ಸರಿ, ನೀನು ಹೇಳುವುದು ಕೂಡ ನಿಜವೇ. ನೀನು ಆದಷ್ಟು ಬೇಗ ಆ ಬೆಟ್ಟಗಳ ಕಡೆ ಹೋಗಿ ಹುಲ್ಲನ್ನು ಮೇಯ್ದು ನೀರನ್ನು ಕುಡಿದು ದಷ್ಟಪುಷ್ಟವಾಗಿ ನಿನ್ನಯ ದೇಹವನ್ನು ಆರೋಗ್ಯಯುತವಾಗಿ ಮಾಡಿಕೊಂಡು ಇಲ್ಲಿಗೆ ಬಾ. ಆವಾಗ ನಾನು ತೃಪ್ತಿಯಿಂದ ನಿನ್ನನ್ನು ತಿಂದು ಮುಗಿಸುವೆ ಅಂತ ನರಿಯು ಹೇಳಿತು. ತದನಂತರ ಆ ಕುರಿಮರಿಯು ತನ್ನಯ ಪ್ರಯಾಣವನ್ನು ಮುಂದುವರೆಸಿತು.
ದಾರಿಯಲ್ಲಿ ಹೋಗುತ್ತಿರುವಾಗ ಮಾರ್ಗದ ಮಧ್ಯದಲ್ಲಿ ಬಹಳ ದೂರದಿಂದ ಸಿಂಹವೊಂದು ಈ ಕುರಿಮರಿಯನ್ನು ನೋಡಿತು. ನೋಡಿದ ತಕ್ಷಣ ಆಶ್ಚರ್ಯದಿಂದ, ಏನು ಭಾಗ್ಯ, ಈ ದಿನ ನಾನು ಬೇಟೆಯಾಡದೆ ಈ ಕುರಿಮರಿಯು ನನ್ನಯ ಆಹಾರಕ್ಕಾಗಿ ಈ ಕಾಡಿನ ಒಳಗೆ ಬರುತ್ತಿದೆ ಅಂತ ಸಂತೋಷದಿಂದ ಆ ಸಿಂಹವು ಕುರಿಮರಿಯ ಹತ್ತಿರ ಬಂದಿತು. ಬಂದ ತಕ್ಷಣ ಕುರಿಮರಿಯನ್ನು ಕುರಿತು, ಏ ಕುರಿಮರಿ, ಈ ದಿನ ನಾನು ನಿನ್ನನ್ನು ತಕ್ಷಣವೇ ತಿಂದು ಮುಗಿಸುವೆ ಎಂದು ಹೇಳಿತು. ಆವಾಗ ಕುರಿಮರಿಯು ಯಾವುದೇ ಭಯ ಪಡದೆ, ಕಾಡಿನ ಮೃಗರಾಜನಾದ ಸಿಂಹವೇ, ನೀನು ಹೇಳಿದ ಮಾತಿಗೆ ಎರಡುಂಟೇ? ನೀನು ಹೇಳಿದಂತೆ ಆಯಿತು. ಆದರೆ ನೀನು ಮಾಡುವುದಕ್ಕಿಂತ ಮುಂಚೆ ನನ್ನದೊಂದು ಮಾತು ಇದೆ, ಅದನ್ನು ಕೇಳಿದರೆ ನಿನ್ನಯ ತೀರ್ಮಾನವನ್ನು ಹೇಳಬಹುದು ಅಂತ ಕುರಿಮರಿಯು ಹೇಳಿತು. ಆವಾಗ ಸಿಂಹವು, ಏ ಕುರಿ, ಏನದು ಬೇಗ ಹೇಳು ಅಂತ ಸಿಂಹವು ಹೇಳಿದಾಗ ಕುರಿಮರಿಯು, ಇಲ್ಲೇ ಹತ್ತಿರದಲ್ಲಿಯೇ ಹಸಿರು ಬೆಟ್ಟ ಹಾಗೂ ಕೆಂಪು ಬೆಟ್ಟಗಳು ಇವೆ. ಆ ಬೆಟ್ಟಗಳಿಗೆ ಹೋಗಿ ಅಲ್ಲಿನ ಹುಲ್ಲನ್ನು ಮೇಯ್ದು ನೀರನ್ನು ಕುಡಿದರೆ ನನ್ನಯ ಶರೀರ ಅನ್ನೋದು ದಷ್ಟಪುಷ್ಟವಾಗಿ ಮಾಂಸಖಂಡಗಳಿಂದ ತುಂಬಿ ಆರೋಗ್ಯಯುತವಾಗಿ ಬೆಳವಣಿಗೆ ಹೊಂದುತ್ತದೆ. ಆಗ ನೀನು ನನ್ನನ್ನು ತಿಂದರೆ ನಿನಗೆ ಇನ್ನೂ ತೃಪ್ತಿ ಅನ್ನೋದು ಸಿಗುತ್ತದೆ, ನನ್ನಯ ಮಾಂಸ ಅನ್ನೋದು ದುಪ್ಪಟ್ಟು ಆಗುತ್ತದೆ ಅಂತ ಕುರಿಮರಿಯು ಹೇಳಿದಾಗ ಸಿಂಹವು ಆಲೋಚನೆಯಲ್ಲಿ ಬಿದ್ದಿತು. ಸರಿ, ಈ ಕುರಿಯು ಹೇಳುವುದು ನಿಜವೇ ಅಂತ ತೀರ್ಮಾನಿಸಿಕೊಂಡು, ಏ ಕುರಿ, ನೀನು ಹೇಳಿದಂತೆ ಆ ಬೆಟ್ಟಗಳಿಗೆ ಹೋಗಿ ಹುಲ್ಲನ್ನು ಮೇಯ್ದು ನೀರನ್ನು ಕುಡಿದು ನಿನ್ನಯ ದೇಹವನ್ನು ಮಾಂಸಖಂಡಗಳಿಂದ ದುಪ್ಪಟ್ಟು ಮಾಡಿಕೊಂಡು ಬಾ. ಆವಾಗ ನಾನು ನಿನ್ನನ್ನು ತೃಪ್ತಿಯಾಗಿ ತಿನ್ನುವೆ. ನೀನು ಬರುವವರೆಗೂ ಕೂಡ ಇದೇ ದಾರಿಯ ಮಾರ್ಗ ಮಧ್ಯದಲ್ಲಿ ನಿನಗಾಗಿ ಕಾಯುತ್ತಿರುವೆನು ಎಂದಿತು. ತದನಂತರ ಕುರಿಮರಿಯು ತನ್ನಯ ಪ್ರಯಾಣವನ್ನು ಮತ್ತೆ ಮುಂದುವರೆಸಿತು. ಹೀಗೆ ಸ್ವಲ್ಪ ದೂರ ದಾರಿ ಹಿಡಿದು ಹೋಗುತ್ತಿರುವಾಗ ಹುಲಿಯೊಂದು ಈ ಕುರಿಮರಿಯನ್ನು ನೋಡಿತು. ಅರೆರೆ, ಯಾವುದು ಈ ಕುರಿಮರಿ ಈ ಕಾಡಿನ ಒಳಗೆ ಬಂದಿದೆ? ಇವತ್ತು ನನಗೆ ಇದು ನಾನು ಬೇಟೆಯಾಡದೆ ಸಿಕ್ಕಿದಂತಹ ಬೇಟೆ, ಇದನ್ನು ಬಿಡುವುದೇ ಅಂತ ಸಂತೋಷದಿಂದ ಆ ಹುಲಿಯು ಕುರಿಮರಿಯ ಹತ್ತಿರ ಬಂದು, ಏ ಕುರಿಮರಿ, ಈಗಲೇ ನಾನು ನಿನ್ನನ್ನು ತಿಂದು ಮುಗಿಸುವೆ ಎಂದು ಹೇಳಿತು. ಆವಾಗ ಕುರಿಮರಿಯು, ಓ ಹುಲಿಯಣ್ಣ, ನೀನು ಹೇಳಿದಂತೆ ಆಗಲಿ.
ಆದರೆ ನನ್ನದೊಂದು ಮಾತು ಇದೆ, ಅದನ್ನು ಹೇಳುವೆ ಕೇಳಿ ಅಂತ ಕುರಿಮರಿಯು ಹೇಳುತ್ತಾ, ಈ ಪಕ್ಕದಲ್ಲಿಯೇ ಹಸಿರು ಬೆಟ್ಟ ಹಾಗೂ ಕೆಂಪು ಬೆಟ್ಟಗಳು ಇವೆ. ಅಲ್ಲಿ ಹುಲ್ಲನ್ನು ಮೇಯ್ದು ನೀರನ್ನು ಕುಡಿದರೆ ನನ್ನಯ ಶರೀರ ಅನ್ನೋದು ದಷ್ಟಪುಷ್ಟವಾಗಿ ಮಾಂಸಖಂಡಗಳಿಂದ ಬಲಿಷ್ಠವಾಗಿ ಬೆಳೆಯುತ್ತದೆ. ಆವಾಗ ನೀನು ನನ್ನನ್ನು ತಿಂದರೆ ಇನ್ನೂ ಹೆಚ್ಚಿನ ತೃಪ್ತಿ ಅನ್ನೋದು ನಿನಗೆ ಸಿಗುತ್ತದೆ. ನನ್ನಯ ಶರೀರದಲ್ಲಿ ಮಾಂಸಖಂಡಗಳು ದುಪ್ಪಟ್ಟಾಗಿ ಬೆಳೆಯುತ್ತವೆ. ಒಂದು ಸಲ ಯೋಚನೆ ಮಾಡು ಅಂತ ಕುರಿಮರಿಯು ಹೇಳಿತು. ಆವಾಗ ಹುಲಿಯು ಯೋಚನೆ ಮಾಡುತ್ತಾ, ಹೌದು, ಈ ಕುರಿಮರಿಯು ಹೇಳುವುದು ನಿಜವೇ. ಅಲ್ಲಿಗೆ ಹೋಗಿ ಚೆನ್ನಾಗಿ ಮೇಯ್ದು ಅಲ್ಲಿನ ನೀರನ್ನು ಕುಡಿದರೆ ಈ ಕುರಿಮರಿಯು ಮಾಂಸಖಂಡಗಳಿಂದ ಚೆನ್ನಾಗಿ ಬೆಳೆಯುತ್ತದೆ. ಆವಾಗ ನಾನು ಈ ಕುರಿಮರಿಯ ಮಾಂಸವನ್ನು ದುಪ್ಪಟ್ಟಾಗಿ ತಿನ್ನಬಹುದು ಅಂತ ಯೋಚನೆ ಮಾಡುತ್ತಾ, ಏ ಕುರಿ, ನೀನು ಹೇಳಿದಂತೆ ಮಾಡು. ಬೇಗನೆ ನೀನು ಆ ಬೆಟ್ಟಗಳಿಗೆ ಹೋಗಿ ಹುಲ್ಲನ್ನು ಮೇಯ್ದು ನೀರನ್ನು ಕುಡಿದು ನಿನ್ನ ಶರೀರವನ್ನು ದಷ್ಟಪುಷ್ಟವಾಗಿ ಪೋಷಣೆ ಮಾಡಿಕೊಂಡು ನೀನು ಇಲ್ಲಿಗೆ ಬರಬೇಕು. ನಿನಗಾಗಿಯೇ ನಾನು ಈ ದಾರಿಯ ಮಾರ್ಗದಲ್ಲಿಯೇ ಕಾಯುತ್ತಿರುವೆನು ಅಂತ ಆ ಹುಲಿಯು ಹೇಳಿತು. ತದನಂತರ ಆ ಕುರಿಮರಿಯು ತನ್ನಯ ಪ್ರಯಾಣವನ್ನು ಹಸಿರು ಬೆಟ್ಟಗಳ ಕಡೆಗೆ ಪ್ರಾರಂಭಿಸಿತು. ಸ್ವಲ್ಪ ದೂರ ಹೋದ ಮೇಲೆ ಆ ಕುರಿಮರಿಗೆ ಹಸಿರು ಬೆಟ್ಟ ಅನ್ನೋದು ಕಾಣಿಸಿತು. ಆ ಬೆಟ್ಟದಲ್ಲಿ ಎಲ್ಲಿ ನೋಡಿದರೂ ಕೂಡ ಹಚ್ಚ ಹಸಿರಿನಿಂದ ಕೂಡಿದ ಹುಲ್ಲು ಅನ್ನೋದು ಇತ್ತು. ತೃಪ್ತಿಯಾಗಿ ಆ ಕುರಿಮರಿಯು ಆ ಹುಲ್ಲನ್ನು ತಿಂದು ಆ ಬೆಟ್ಟದಲ್ಲಿನ ನೀರನ್ನು ಕುಡಿಯಿತು. ಹಾಗೆಯೇ ಕೆಂಪು ಬೆಟ್ಟಕ್ಕೆ ಹೋಗಿ ಅಲ್ಲಿನ ಒಣ ಹುಲ್ಲನ್ನು ತಿಂದು ಆ ಬೆಟ್ಟದಲ್ಲಿನ ನೀರನ್ನು ಕುಡಿದು ಆ ಬೆಟ್ಟದಿಂದ ಈ ಬೆಟ್ಟದವರೆಗೂ ಕೂಡ ಸಂತೋಷದಿಂದ ಜಿಗಿಯುತ್ತಾ ಇತ್ತು. ಈ ರೀತಿ ಕೆಲವು ದಿನಗಳು ಕಳೆದ ಮೇಲೆ ಆ ಕುರಿಮರಿಯ ದೇಹ ಅನ್ನೋದು ದಷ್ಟಪುಷ್ಟವಾಗಿ ಆರೋಗ್ಯಯುತವಾಗಿ ಮಾಂಸಖಂಡಗಳಿಂದ ಬೆಳೆಯತೊಡಗಿತು. ದಿನಗಳು ಕಳೆದಂತೆ ಕುರಿಮರಿಗೆ ತನ್ನಯ ಊರು ಅನ್ನೋದು ನೆನಪಾಯಿತು. ಇದರ ಜೊತೆಗೆ ಅಜ್ಜಿಯ ಪರಿಸ್ಥಿತಿ ಏನಾಗಿದೆ ಅಂತ ಮನಸ್ಸಿನಲ್ಲಿಯೇ ಗೊಂದಲ ಅನ್ನೋದು ಉಂಟಾಯಿತು. ಇದು ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಈ ದಾರಿಯ ಮಾರ್ಗ ಮಧ್ಯದಲ್ಲಿ ಈ ಮೂರೂ ಕ್ರೂರ ಪ್ರಾಣಿಗಳು ನನ್ನನ್ನು ತಿಂದು ಬಿಡುತ್ತವೆ. ನಾನು ಏನು ಮಾಡಲಿ?
ಒಂದು ಪ್ರಾಣಿಯ ಹತ್ತಿರ ತಪ್ಪಿಸಿಕೊಂಡರೂ ಇನ್ನೊಂದು ಪ್ರಾಣಿ ಅನ್ನೋದು ನನ್ನನ್ನು ತಿನ್ನದೇ ಬಿಡುವುದೇ ಅಂತ ಶೋಕದಿಂದ ಆಲೋಚನೆಯಲ್ಲಿ ಮುಳುಗಿತ್ತು. ಈ ರೀತಿ ಮುಳುಗಿರುವಾಗ ದಾರಿಯಲ್ಲಿ ಒಬ್ಬ ಮಹಾಪುರುಷನು ಹೋಗುತ್ತಿರುವಾಗ ಈ ಕುರಿಮರಿಯನ್ನು ಗಮನಿಸಿದನು. ಆ ಕುರಿಮರಿಯ ಹತ್ತಿರ ಬಂದು, ಎಲೈ ಕುರಿಮರಿಯೇ, ಏಕೆ ನೀನು ಶೋಕಿಸುತ್ತಿರುವೆ? ಏನಾಯಿತು? ಏತಕ್ಕಾಗಿ ಇಷ್ಟು ದೂರ ಬಂದಿರುವೆ ಅಂತ ಪ್ರಶ್ನೆ ಮಾಡಿದರು. ಆವಾಗ ಆ ಕುರಿಮರಿಯು ಈ ಬೆಟ್ಟಗಳಿಗೆ ಬಂದ ಕಾರಣವನ್ನು ಹಾಗೂ ಬರುವಾಗ ದಾರಿಯ ಮಾರ್ಗದ ಮಧ್ಯದಲ್ಲಿ ನಡೆದಂತಹ ಸನ್ನಿವೇಶದ ಕಥೆಗಳನ್ನು ಹೇಳಿತು. ಅದನ್ನು ಅರ್ಥ ಮಾಡಿಕೊಂಡ ಆ ಮಹಾಪುರುಷನು ಒಂದು ಉಪಾಯವನ್ನು ಆ ಕುರಿಮರಿಗೆ ಸೂಚಿಸಿದರು. ಅದರಂತೆ ಕುರಿಮರಿಯು ಒಂದು ದೊಡ್ಡದಾದ ಕುಂಬಳಕಾಯನ್ನು ತೆಗೆದುಕೊಂಡು ಅದಕ್ಕೆ ರಂಧ್ರಗಳನ್ನು ಮಾಡಿ ಅದರ ಒಳಗೆ ಇದ್ದಂತಹ ಕುಂಬಳಕಾಯಿ ಬೀಜಗಳನ್ನು ತೆಗೆದು ಆ ಕುಂಬಳಕಾಯಿಯ ಒಳಗೆ ಸೇರಿಕೊಂಡು ಆ ಕಡೆ ಈ ಕಡೆ ಹೊರಳಾಡುತ್ತಾ ಕಾಡಿನ ಮಧ್ಯದಲ್ಲಿ ದಾರಿ ಹಿಡಿದು ತನ್ನಯ ಪ್ರಯಾಣವನ್ನು ಮುಂದುವರೆಸಿತು. ಈ ರೀತಿ ಕುಂಬಳಕಾಯಿಯ ಒಳಗೆ ಸೇರಿಕೊಂಡಂಥ ಕುರಿಮರಿಯು ಪ್ರಯಾಣ ಮಾಡುತ್ತಿರುವ ಸಂದರ್ಭದಲ್ಲಿ ಹುಲಿಯು ಬಂದಿತು. ಏ ಕುಂಬಳಕಾಯಿ, ಎಲ್ಲಿಗೆ ಹೊರಟಿರುವಿ? ಇಲ್ಲಿ ಎಲ್ಲಿಯಾದರೂ ಕುರಿಮರಿಯನ್ನು ನೋಡಿದೆಯಾ ಎಂದು ಪ್ರಶ್ನೆ ಮಾಡಿತು. ಆವಾಗ ಕುಂಬಳಕಾಯಿಯ ಒಳಗಿದ್ದ ಕುರಿಮರಿಯು, ಇಲ್ಲಪ್ಪ, ನಾನು ಯಾವ ಕುರಿಮರಿಯನ್ನು ನೋಡಿಲ್ಲ ಅಂತ ಹೇಳಿತು. ತದನಂತರ ಈ ಕುಂಬಳಕಾಯಿ ತನ್ನಯ ಪ್ರಯಾಣವನ್ನು ಮುಂದುವರೆಸಿತು. ಈ ರೀತಿ ಹೋಗುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಸಿಂಹವು ಎದುರಾಯಿತು. ಆವಾಗ ಸಿಂಹವು ಈ ಕುಂಬಳಕಾಯನ್ನು ಕುರಿತು, ಏ ಕುಂಬಳಕಾಯಿ, ಇಲ್ಲಿ ಎಲ್ಲಿಯಾದರೂ ಕುರಿಮರಿಯನ್ನು ನೋಡಿದೆಯಾ ಎಂದು ಕೇಳಿದಾಗ ಕುಂಬಳಕಾಯಿಯ ಒಳಗಿದ್ದ ಆ ಕುರಿಮರಿಯು, ಇಲ್ಲ ಸ್ವಾಮಿ, ನಾನು ಯಾವ ಕುರಿಯನ್ನಾಗಲಿ ಇಲ್ಲವೇ ಕುರಿಮರಿಯನ್ನಾಗಲಿ ನಾನು ನೋಡಿಯೇ ಇಲ್ಲ ಎಂದು ಹೇಳಿ ತನ್ನಯ ಪ್ರಯಾಣವನ್ನು ಮುಂದುವರೆಸುತ್ತಾ ಆ ಕಾಡಿನಲ್ಲಿ ಆ ಕಡೆ ಈ ಕಡೆ ಹೊರಳಾಡುತ್ತಾ ಹೋಗುತ್ತಿರುವ ಸಂದರ್ಭದಲ್ಲಿ ಆ ಕುಂಬಳಕಾಯಿಗೆ ನರಿಯು ಎದುರಾಯಿತು. ಆ ನರಿಯು ಈ ಕುಂಬಳಕಾಯನ್ನು ಕುರಿತು, ಏ ಕುಂಬಳಕಾಯಿ, ಎಲ್ಲಿಯಾದರೂ ನೀನು ಕುರಿಮರಿಯನ್ನು ನೋಡಿದೆಯಾ ಅಂತ ಪ್ರಶ್ನೆ ಮಾಡಿದಾಗ ಈ ಕುಂಬಳಕಾಯಿಯ ಒಳಗಿದ್ದ ಆ ಕುರಿಮರಿಯು, ಇಲ್ಲ ನರಿಯಣ್ಣ, ನಾನು ಯಾವ ಕುರಿಮರಿಯನ್ನು ಸಹ ನೋಡಿಯೇ ಇಲ್ಲ ನಾನು ನನ್ನ ಪ್ರಯಾಣದಲ್ಲಿ ನಾನು ಇರುವೆ ಅಂತ ಹೇಳಿ ಆ ಕಡೆ ಈ ಕಡೆ ಹೊರಳಾಡುತ್ತಾ ಹೋಗುತ್ತಿತ್ತು. ಇದನ್ನು ಗಮನಿಸಿದ ನರಿಗೆ ಒಂದು ಅನುಮಾನ ಅನ್ನೋದು ಶುರುವಾಯಿತು. ಎಲ್ಲಿಯಾದರೂ ಸರಿ ಕುಂಬಳಕಾಯಿ ಮಾತನಾಡುತ್ತಾ ಅಂತ ಥಟ್ಟನೆ ಮನಸ್ಸಿನಲ್ಲಿ ಪ್ರಶ್ನೆ ಅನ್ನೋದು ಮೂಡಿತು. ಎಲ್ಲಿಯಾದರೂ ಸರಿ ಕುಂಬಳಕಾಯಿ ಮಾತನಾಡೋದಿಲ್ಲ, ಇದು ಮಾತನಾಡುತ್ತಿದೆ ಅಂದರೆ ಈ ಕುಂಬಳಕಾಯಿಯ ಒಳಗೆ ಯಾರೋ ಇದ್ದಾರೆ, ಅದು ಯಾರೂ ಅಲ್ಲ, ಆ ಕುರಿಮರಿಯೇ ಇರಬೇಕು ಅಂತ ಆ ನರಿಯು ತಕ್ಷಣವೇ ಒಂದು ಕಲ್ಲನ್ನು ತೆಗೆದುಕೊಂಡು ಬಂದು ಆ ಕುಂಬಳಕಾಯಿ ಮೇಲೆ ಜೋರಾಗಿ ಹೊಡೆಯಿತು. ಆ ಏಟಿಗೆ ಆ ಕುಂಬಳಕಾಯಿ ಮೂರು ಪೀಸಾಗಿ ಒಡೆದು ಹೋಯಿತು. ಅದರ ಒಳಗಿನ ಆ ಕುರಿಮರಿಯು ಭಯದಿಂದ ಅಲ್ಲಿಂದ ಜಿಗಿಯುತ್ತಾ ಜಿಗಿಯುತ್ತಾ ಜೋರಾಗಿ ಓಡತೊಡಗಿತು. ಈ ರೀತಿ ಓಡುತ್ತಿರುವಾಗ ಇದನ್ನು ಗಮನಿಸಿದ ಆ ನರಿಯು ಕುರಿಮರಿಯನ್ನು ತಿಂದು ಬಿಡಬೇಕೆಂದು ಅದರ ಹಿಂದೆಯೇ ಓಡಿಸಿಕೊಂಡು ಬಂದಿತು. ಕೊನೆಗೆ ಆ ನರಿಯು ಕುರಿಮರಿಯ ಹತ್ತಿರ ಬಂದು, ಈಗಲೇ ನಾನು ನಿನ್ನನ್ನು ತಿಂದು ಮುಗಿಸುವೆ, ನನಗೆ ಮೋಸ ಮಾಡಿ ಓಡು ಹೋಗುತ್ತಿರುವೆಯಾ ಎಂದು ಹೇಳಿತು. ಆವಾಗ ಜಾಣ್ಮೆಯಿಂದ ಆ ಕುರಿಮರಿಯು, ನರಿಯಣ್ಣ, ಏಕೆ ಅಷ್ಟು ಅವಸರ? ನೀನು ನನ್ನನ್ನು ತೃಪ್ತಿಯಾಗಿ ತಿನ್ನಬೇಕೇ ತಾನೆ? ಇಲ್ಲಿ ತಿಂದರೆ ಇಲ್ಲಿ ವಾಸ ಮಾಡುವಂತಹ ಕಾಡು ಜನರು ಬಂದು ನಿನ್ನನ್ನು ಹೊಡೆದು ಸಾಯಿಸುತ್ತಾರೆ. ಇಲ್ಲಿ ಬೇಡ, ನಮ್ಮ ಊರಿನ ಪಕ್ಕದಲ್ಲಿ ಇರುವಂತಹ ಹೊಲಗಳ ಹತ್ತಿರ ನೀನು ತೃಪ್ತಿಯಾಗಿ ನನ್ನನ್ನು ತಿನ್ನಬಹುದು ಅಂತ ಆ ಕುರಿಮರಿಯು ಹೇಳಿತು. ಇದನ್ನು ಕೇಳಿದ ನರಿಗೆ ಈ ಕುರಿಯು ಹೇಳುವುದು ನಿಜವೇ, ಸರಿ ಅಂತ ಹೇಳಿ ಆ ಕುರಿಮರಿಯೊಂದಿಗೆ ಊರಿನ ಪಕ್ಕದಲ್ಲಿ ಇರುವಂತಹ ಹೊಲಗಳ ಹತ್ತಿರ ಬಂದಿತು. ಆವಾಗ ನರಿಯು, ಏ ಕುರಿಯೇ, ಇಲ್ಲಿ ನಾನು ನಿನ್ನನ್ನು ತಿಂದು ಮುಗಿಸುವೆ ಎಂದಿತು. ಆವಾಗ ಕುರಿಯು, ಒಂದು ನಿಮಿಷ ನರಿಯಣ್ಣ, ಸ್ವಲ್ಪ ಸಮಯ ಕಾಯಿ, ಆ ಕಡೆ ಈ ಕಡೆ ನೋಡಿ ನೋಡು ನರಿಯಣ್ಣ, ಅಲ್ಲಿ ರೈತರು ಇದ್ದಾರೆ, ಅವರೇನಾದರೂ ನಿನ್ನನ್ನು ನೋಡಿದರೆ ಹೊಡೆದು ಸಾಯಿಸುತ್ತಾರೆ. ಅದರಿಂದ ಇಲ್ಲಿ ಕೂಡ ನೀನು ನನ್ನನ್ನು ತಿನ್ನಬೇಡ. ಒಂದು ವೇಳೆ ಏನಾದರೂ ತಿನ್ನಲು ಪ್ರಯತ್ನ ಪಟ್ಟರೆ ಆ ರೈತರಿಂದ ನೀನು ಸಾಯುವೆ ಅಂತ ಆ ಕುರಿಮರಿಯು ಹೇಳಿತು. ಇದನ್ನು ಕೇಳಿಸಿಕೊಂಡ ನರಿಯು ಇದೂ ನಿಜವೇ ಅಂತ ಅಂದುಕೊಂಡು, ಸರಿ, ಇನ್ನೆಲ್ಲಿ ನಾನು ನಿನ್ನನ್ನು ತಿನ್ನಲಿ ಅಂತ ಪ್ರಶ್ನೆ ಮಾಡಿತು.
ಆವಾಗ ಕುರಿಮರಿಯು ಜಾಣ್ಮೆಯಿಂದ, ಓ ನರಿಯಣ್ಣ, ನಾವಿಬ್ಬರೂ ಕೂಡ ನಮ್ಮಯ ಮನೆಗೆ ಹೋಗೋಣ, ಅಲ್ಲಿ ನೀನು ನನ್ನನ್ನು ತೃಪ್ತಿಯಾಗಿ ತಿನ್ನಬಹುದು ಅಂತ ಹೇಳಿತು. ಈ ಮಾತು ನರಿಗೂ ಕೂಡ ಹಿತ ಅನಿಸಿತು. ಸರಿ, ಹಾಗೇ ಮಾಡೋಣ ಎಂದಿತು. ಈ ಎರಡೂ ಪ್ರಾಣಿಗಳ ಪ್ರಯಾಣ ಅನ್ನೋದು ಮನೆಯ ಕಡೆಗೆ ಹೋಯಿತು. ಅಲ್ಲಿಗೆ ಹೋದ ತಕ್ಷಣ ಕುರಿಮರಿಯು ನರಿಯನ್ನು ಕುರಿತು ಈ ರೀತಿ ಹೇಳಿತು. ನರಿಯಣ್ಣ, ಮನೆಯ ಒಳಗೆ ಹೋಗಿ ನಾನು ಯಾರಾದರೂ ಇದ್ದಾರೆಯೇ ಅಂತ ನೋಡಿ ಬರುವೆ, ಆಮೇಲೆ ನೀನು ನನ್ನನ್ನು ತೃಪ್ತಿಯಾಗಿ ತಿನ್ನಬಹುದು ಅಂತ ಕುರಿಮರಿಯು ಹೇಳಿತು. ಕುರಿಮರಿ ಹೇಳಿದ ಈ ಮಾತು ನರಿಗೆ ಸೂಕ್ತವೆನಿಸಿ ಅದರಂತೆ ಮಾಡು ಎಂದು ಆ ನರಿಯು ಹೇಳಿತು. ತಡ ಮಾಡದೆ ಆ ಕುರಿಮರಿಯು ಮನೆಯೊಳಗೆ ಹೋಗಿ ನೋಡಿದಾಗ ಅಜ್ಜಿಯು ಹಿಟ್ಟನ್ನು ಮಾಡುತ್ತಿದ್ದಳು. ಹೋಗಿ ಅಜ್ಜಿ ನೋಡಿ ಜೋರಾಗಿ ಅಳುತ್ತಾ, ನಿನ್ನನ್ನು ಬಿಟ್ಟು ಹೋದ ನನಗೆ ದೊಡ್ಡ ಶಿಕ್ಷೆ ಅನ್ನೋದು ಕಾದಿದೆ ಅಂತ ಹೇಳಿ ನಡೆದ ಸನ್ನಿವೇಶವೆಲ್ಲವೂ ಕೂಡ ಅಜ್ಜಿಗೆ ಹೇಳಿತು. ತದನಂತರ ಅಜ್ಜಿಯನ್ನು ಕುರಿತು, ಅಜ್ಜಿ, ಈ ನರಿಯು ನನ್ನನ್ನು ತಿನ್ನುತ್ತದಂತೆ ನೋಡು ಅಜ್ಜಿ ಅಂತ ಆ ಕುರಿಮರಿಯು ಅಜ್ಜಿಗೆ ಹೇಳಿತು. ಅಜ್ಜಿಯು ಕೋಪದಿಂದ ಹಿಟ್ಟು ಮಾಡುತ್ತಿದ್ದ ಕೋಲನ್ನು ತೆಗೆದುಕೊಂಡು ಒಳಗಿನಿಂದ ಹೊರಗೆ ಬಂದು ಆ ನರಿಯನ್ನು ಜೋರಾಗಿ ಹೊಡೆದು ಓಡಿಸಿದಳು. ಆ ನೋವನ್ನು ತಾಳಲಾರದೆ ಆ ನರಿಯು ಕಾಡಿನ ಒಳಗೆ ಓಡಿ ಹೋಯಿತು. ತದನಂತರ ಅಜ್ಜಿ ಮತ್ತು ಕುರಿಮರಿಯು ಸಂತೋಷದಿಂದ ಜೀವನವನ್ನು ಸಾಗಿಸುತ್ತಿದ್ದರು. ಈ ಕತೆ ಅನ್ನೋದು ಇಲ್ಲಿಗೆ ಮುಕ್ತಾಯವಾಯಿತು. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.